ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರ, ನಿನ್ನೆ ಸಂಚಿಕೆಯಲ್ಲಿ ಒಳ್ಳೆ ಭಾವನೆ, ಒಳ್ಳೆ ಆಲೋಚನೆ, ಇವೆರಡು ಸಮ್ಮಿಶ್ರದಿಂದ ಒಳ್ಳೆ ಸಂಸ್ಕಾರ ಪಡೆಯಬೇಕಾದ್ರೆ ಏನು mudra mantra tantra ಮಾಡಬೇಕು ಅನ್ನೋದನ್ನು ನಾನು ನಿನ್ನೆ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತು ಸಮಾಜದಲ್ಲಿ ಲಂಚಕೋರರು, ದರೋಡೆಕೋರರು, ಮೋಸಗಾರರು, ರೇಪಿಸ್ಟ್ಗಳು, ಕೊಲೆಗಾರರು ಈ ಥರ ಜಾಸ್ತಿ ಉತ್ಪತ್ತಿ ಆಗ್ತದೆ. ಅಂಥವ್ರಿಗೆ ಜನ್ಮ ಕೊಡ್ತಾ ಇದ್ದೀವಿ ನಾವು ಸಮಾಜದಲ್ಲಿ. ಒಂದು ಒಂದು ಕ್ರಾಸ್, ಒಂದು ರೋಡಲ್ಲಿ ಇಬ್ಬರಾದರೂ ಇರ್ತಾರೆ ಈ ರೋಡಿಸಮ್ ಮಾಡೋರು, ಯಾವ ಏಜಾರು ಆಗಿರ್ಬೋದು. ಒಂದು ಕ್ರಾಸ್ ಅಂದಮೇಲೆ ಲಂಚ ತಗೊಳ್ಳೋರು ಇರ್ತಾರೆ. ಒಂದು ಏರಿಯಾ ಆದಮೇಲೆ ಒಂದು ಹತ್ತು ಹದಿನೈದು ಜನ ಇರ್ತಾರೆ ಅಲ್ಲಿ ಈ ಮೋಸ ಮಾಡೋರು, ಲಂಚ ತಗೊಳ್ಳೋರು, ಕೊಲೆ ಮಾಡೋರು, ದರೋಡೆ ಮಾಡೋರು, ಅನ್ಯಾಯಗಾರರು. ಇಂಥ ಸಮಾಜದಲ್ಲಿ ನಾವು ಹೆಂಗೆ ಬದುಕಬೇಕು? ಇವಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ಇಷ್ಟು ಕ್ರೋಧ, ದ್ವೇಷ, ಅಸೂಯೆ, ಅಹಂಕಾರ, ಎಲ್ಲ ಕಡೆ ಬಾಂಬ್ ಬಿಡೋದು. ನಾವು ಹೆಂಗಿದೀವೋ ಅದೇ ಥರ ಪ್ರಕೃತಿ ರಿವರ್ಸ್ ಆಗ್ತಿದೆ. ವಿಪರೀತ ಮಳೆ, ವಿಪರೀತ ಭೂಕಂಪಗಳು, ವಿಪರೀತ ಸುನಾಮಿ, ಚಂಡಮಾರುತ. ಯಾಕೆಂದರೆ ನಾವು ಧರ್ಮ ಬಿಟ್ಟು, ಸತ್ಯ ಬಿಟ್ಟು ನಡೀತಿರೋದ್ರಿಂದ ಪ್ರಕೃತಿಗೆ ಅಲರ್ಜಿಯಾಗಿ ಅಲರ್ಜಿ ಏನು ಮಾಡ್ತಿದೆ, ನಮ್ಮನ್ನು ಧ್ವಂಸ ಮಾಡ್ತಾ ಇದೆ. ಭೂಕಂಪದ ರೂಪದಲ್ಲಿ, ಸುನಾಮಿ ಮೂಲಕ, ಬಿರುಗಾಳಿ ಚಂಡಮಾರುತ ಮೂಲಕ, ಬೆಂಕಿ ಅವಘಡ ಮೂಲಕ ಭಾಳಷ್ಟು ತೊಂದರೆ ಕೊಡ್ತಾ ಇದೆ. ಇದು ಪ್ರಕೃತಿ, ಸಮಾಜ. ನಮ್ಮ ಕುಟುಂಬದಲ್ಲೇ ಹೊಂದಾಣಿಕೆ ಇಲ್ಲ. ನಮ್ಮ ಕುಟುಂಬದಲ್ಲೇ ಗಂಡ ಹೆಂಡತಿಯರು ಹೊಂದಾಣಿಕೆ ಇಲ್ಲ. ನಮ್ಮ ಕುಟುಂಬದಲ್ಲೇ ಮಕ್ಕಳ ಹೊಂದಾಣಿಕೆ ಇಲ್ಲ. ನಮ್ಮ ಕುಟುಂಬದಲ್ಲೇ ತಂದೆ ತಾಯಿ ಹೊಂದಾಣಿಕೆ ಇಲ್ಲ. ನಮ್ಮ ಕುಟುಂಬದಲ್ಲೇ ಅಕ್ಕ ತಂಗಿರು ಅಣ್ಣ ತಮ್ಮಂದಿರು ಹೊಂದಾಣಿಕೆ ಇಲ್ಲ. ಅದು ಇಂಟಿಗ್ರಿಟಿ, ಯೂನಿಟಿ, ಒಗ್ಗಟ್ಟು. ಮೊನ್ನೆ ನನ್ನ ಹತ್ರ ಒಬ್ಬರು ಅಪಾಯಿಂಟ್ಮೆಂಟ್ ತೊಗೊಂಬಂದಾಗ ಹೇಳ್ತಾ ಇದ್ರು, ಮದುವೆ ಆಗಿ ಐದು ವರ್ಷ ಆಯಿತು, ನನ್ನ ಸೊಸೆಗೆ ಇನ್ನೂ ಮಕ್ಕಳಾಗಿಲ್ಲ, ನನ್ನ ಸೊಸೆ ಮಕ್ಕಳು ಪಡೆಯೋ ಯೋಗ ಇಲ್ವೋ ನೋಡಿ, ಇಲ್ಲ ಅಂದರೆ ನೀವು ಮಕ್ಳು ನಿಮ್ಮ ಸೊಸೆಗೆ ಮಕ್ಕಳಾಗಲ್ಲ ಅನ್ನೋದಾಗಿದ್ದರೆ ನನ್ನ ಮಗನಿಗೆ ಇನ್ನೊಂದು ಮದುವೆ ಮಾಡ್ತೀನಿ, ಅವಳನ್ನ ಡೈವರ್ಸ್ ಕೊಡ್ತೀವಿ, ಇಲ್ಲ ಏನೋ ಅಷ್ಟು ಎಷ್ಟು ದುಡ್ಡು ಕೊಟ್ಟು ಓಡಿಸ್ಬಿಡ್ತೀವಿ. ಇದು ಅವ್ರು ಹೇಳೋ ಪರಿಹಾರ.
ಇನ್ನೊಬ್ರು ತಂದೆ ತಾಯಿ ಬಂದರು, ನಾವು ತುಂಬ ಒಟ್ಟು ಕುಟುಂಬ ಇದ್ವಿ, ನಾವು ಮೂರು ಜನ ಮಕ್ಕಳು, ಮೂರು ಗಂಡು ಮಕ್ಕಳು ಒಂದು ಹೆಣ್ಮಕ್ಳು, ಹೆಣ್ಮಕ್ಳು ಮದುವೆ ಮಾಡಿಕೊಟ್ಬಿಟ್ಟಿದ್ದೀವಿ. ಮೂರು ಜನ ಗಂಡು ಮಕ್ಕಳು ಒಟ್ಟಿಗೆ ಇದ್ದಾರೆ, ಮೂರು ಜನ ಸೊಸೆಯರು ಒಟ್ಟಿಗೆ ಇದ್ದಾರೆ. ಈಗ ಮೂರು ಜನ ಸೊಸೆಯರು ನಮ್ಮ ಮೇಲೆ ತುಂಬ ಕೋಪ ಮಾಡ್ಕೋತಾರೆ, ನಮ್ಮನ್ನು ತುಂಬ ನೋಡ್ಕೋತಾ ಇಲ್ಲ. ಅವ್ರವ್ರ ಗಂಡಿರಿಗೆ ಚಾಡಿ ಹೇಳಿ ಮೊದಲನೇ ಮಗ ಎರಡನೇ ಮಗನ ಮೇಲೆ ದ್ವೇಷಿಸ್ತಾನೆ, ಎರಡನೇ ಮಗ ಅಣ್ಣನ ಮೇಲೆ ದ್ವೇಷಿಸ್ತಾನೆ, ಇವರಿಬ್ರು ಕೊನೆ ಅಣ್ಣ ತಮ್ಮ ಇಬ್ರು ಕೊನೆ ತಮ್ಮನ ಮೇಲೆ ದ್ವೇಷ ಮಾಡ್ತಾರೆ. ಈ ಗೋಲ್ನ ನೋಡೋಕ್ಕಾಗಲ್ಲ, ನಮ್ಗೇನಾದ್ರು ಒಂದು ದಾರಿ ತೋರಿಸಿ, ನಮ್ಮನೇಲಿ ಸುಖ ಶಾಂತಿ ಒಗ್ಗಟ್ಟು ಅಂದರೆ ಯೂನಿಟಿ, ಎಲ್ಲರಲ್ಲೂ ಸಮನ್ವಯ, ಸಮಬಾಳ್ವೆ, ಸಹಬಾಳ್ವೆ, ಇಂಟಿಗ್ರಿಟಿ, ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಡಬೇಕು, ಆ ರೀತಿ ಏನಾದ್ರು mudra ಮಂತ್ರ tantra ಇದೆಯಾ ಅಂತ ಕೇಳಿದ್ರು. ನಮ್ಮ ಕುಲದೇವ್ರಿಗೆ ಹರಕೆ ಕಟ್ಟಾಯಿತು, ಕುಲದೇವಿಗೆ ಹರಕೆ ಕಟ್ಟಾಯಿತು, ಪೂಜೆ ಮಾಡಿಸ್ಕೊಂಡು ಬಂದ್ವಿ, ಯಾವ್ಯಾವ ಜ್ಯೋತಿಷ್ರು ಏನೇನು ಹೇಳ್ತೋ ಅದೆಲ್ಲ ಪರಿಹಾರ ಮಾಡಿದ್ವಿ. ಯಾರೋ ಹೇಳಿದ್ರು ವಾಸ್ತು ಸರಿಯಿಲ್ಲ, ಅದಕ್ಕೆ ನಿಮ್ಮನೆ ಮೂರು ಜನ ಗಂಡು ಮಕ್ಕಳು ಜಗಳ ಆಡ್ತಾರೆ, ಮೂರು ಜನ ಸೊಸೆದು ಸರಿ ಇಲ್ಲ, ಅದಕ್ಕೆ ನಿಮಗೆ ಹಿಂಸೆ, ಅತ್ತೆ ಮಾವ ಅಂತ ಮರ್ಯಾದೆ ಇಲ್ಲ, ಅಪ್ಪ ಅಮ್ಮ ಅಂತ ಮರ್ಯಾದೆ ಇಲ್ಲ. ಮದುವೆ ಆದಮೇಲೆ ಇವೆಲ್ಲ ಗೋಲ್ಡ್ ಶುರುವಾಗಿದೆ, ಮದುವೆ ಮುಂಚೆ ಚೆನ್ನಾಗಿದ್ವಿ ನಾವು, ಎಲ್ಲ ಪರಿಹಾರ ಮಾಡಾಯ್ತು, ಕೊನೆಯದಾಗಿ ನಿಮ್ಮ ಹತ್ರ ಬಂದಿದ್ದೀವಿ, ನಮಗೆ ಮೂರು ಜನ ಗಂಡು ಮಕ್ಕಳು ನಮ್ಮ ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಮತ್ತು ನಮ್ಮ ಮನೆ ಮೂರು ಜನ ಮಕ್ಕಳು ನಮ್ಮೊಟ್ಟಿಗೆ ಇರಬೇಕು, ಯಾರು ಬಿಟ್ಟು ಬೇರೆ ಹೋಗಬಾರ್ದು. ಈ ರೀತಿ ಗೊಂದಲ ಸಂಸಾರದ ಸೃಷ್ಟಿಯಾಗಿದೆ. ನನ್ನ ಗಂಡ ತರೋ ಸಂಬಳ ನನ್ನ ಮಕ್ಳಿಗೆ ಓದ್ಸೋಕ್ಕಾಗ್ತಿಲ್ಲ, ನನ್ನ ಗಂಡನ ಕಾರ್ ಪೆಟ್ರೋಲ್ ಡೀಸೆಲ್ಗೆ ಆಗ್ತಿಲ್ಲ, ಇದೆಲ್ಲ ಅಲ್ದೇ ನಮ್ಮ ಅತ್ತೆ ಮಾವದೇವ್ರು ರೋಗಿಷ್ಟ್ರು, ಮಂಡಿ ನೋವಂತೆ ತಿಂಗಳು ಮಾತ್ರೆ ತಂದು ಕೊಡಬೇಕು, ನಮ್ಮ ಮಾವ ಡಯಾಬಿಟೀಸು, ಬಿ ಪಿ ಶುಗರ್ ಇದೆ, ಅವರು ಮಾತ್ರೆ ತಂದು ಕೊಡಬೇಕು ನನ್ನ ಗಂಡ. ಈ ರೋಗಿಷ್ಟಿಗೆ ನನ್ನ ಗಂಡ ದುಡಿಯೋದೆಲ್ಲ ಅವ್ರಿಗೆ ಆಗತ್ತೆ, ನನಗೆಲ್ಲಿ ಚಿನ್ನ ಬೆಳ್ಳಿ ಒಡವೆ ವಸ್ತ್ರ ಮಾಡಿಸ್ಕೊಡ್ತಾನೆ, ನನ್ನ ಮಕ್ಳಿಗೆ ಹೆಂಗೆ ಚೆನ್ನಾಗಿ ಓದಿಸ್ತಾನೆ, ಯಾವ ಸ್ಕೂಲಿಗೆ ಸೇರಿಸ್ಬೇಕು ಗೊತ್ತಾಗ್ತಿಲ್ಲ, ಯಾಕೆಂದರೆ ಡೊನೇಷನ್ ಜಾಸ್ತಿ ಕೇಳ್ತಾರೆ, ನನ್ನ ಗಂಡನ ಆದಾಯ ಕಮ್ಮಿ, ಖರ್ಚು ಜಾಸ್ತಿ. ಈ ಮುದಿ ಗೂಬೆಗಳು, ಅತ್ತೆ ಮಾವ ಈ ಮುದಿ ಗೂಬೆಗಳು ಯಾವಾಗ ಸತ್ತೋಗ್ತಾರೋ ಗೊತ್ತಿಲ್ಲ, ಬೇಗ ಸತ್ತೋದ್ರೆ ಸಾಕು ನನ್ನ ಗಂಡ ಆರಾಮಾಗ್ತಾನೆ. ಒಂದು ಸೊಸೆ ಹೇಳೋ ಮಾತಿದು. ಒಂದು ಸೊಸೆ ಹೇಳ್ತಾಳೆ, ಮಕ್ಕಳೇ ಆಗಲ್ವಂತೆ, ಬೇರೆ ಮದುವೆ ಮಾಡಬೇಕು. ಒಂದೇ ತಾಯಿ ತಂದೆ ಮೂರು ಜನ ಮಕ್ಕಳು ಮನೆಯೊಳಗೆ, ಅಪ್ಪ ಅಮ್ಮನ ಗೌರವಿಸ್ತಿಲ್ಲ, ಅಪ್ಪ ಅಮ್ಮನಿಗೆ ಹಿಂಸೆ, ಸೊಸೆದರು ಇನ್ನೂ ಹಿಂಸೆ. ಮಗನೇ ಹಿಂಸೆ ಕೊಡುವಾಗ ಸೊಸೆ ಸುಮ್ಮನಿರ್ತಾರ, ನಿನ್ನ ಮಗನೇ ಬೈತಾನೆ, ಮನೆ ಮರ್ಯಾದಿಲ್ಲ ನಿನಗೆ ಅಂತ ಅಂತ ಸೊಸೆ ಹೇಳ್ತಾಳಂತೆ.
ಎಲ್ಲರೂ ಹೋಗಿ ಬೇರೆ ಮನೆ ಮಾಡ್ಕೊಂಡಿರಿ, ವಯಸ್ಸೆಲ್ಲ ಒಂದು ಆಶ್ರಮಕ್ಕೆ ಹೋಗಿ ಸೇರ್ಕೊಳ್ಳಿ ನೀವು. ಇಷ್ಟು ವಯಸ್ಸಾಗಿದೆ, ಬುದ್ಧಿ ಬೇಡವಾ ನಿಮಗೆ? ನಿಮಗೆ ಮಾನ ಮರ್ಯಾದೆ ಇದೆಯಾ? ಮಗ ಸೊಸೆ ಮೊಮ್ಮಕ್ಕಳ ಜೊತೆ ಚೆನ್ನಾಗಿ ಬದುಕೊಳ್ಳಿ, ಅವ್ರ ಪಾಡ ಅವ್ರು ಇರಲಿ ಅಂತ ನಿಮ್ಗೆ ಆಸೆ ಇಲ್ವಾ? ಏನು ನಮ್ಮನೇಲೇ ಇದ್ದಿರಲ್ಲ, ಮೂರು ಜನ ಗಂಡು ಮಕ್ಳು ಕೊಟ್ಟರು ಸಾಲದ ನಿಮಗೆ? ಕೊಟ್ಟಿದ್ದನ್ನ ತೊಗೊಂಡು ಹೆಣ್ಮಕ್ಳು ಕೊಡ್ತೀರಾ, ಅಳಿನ್ ಕೊಡ್ತೀರಾ? ಪಾ ದಿನ ಊಟ ಕೊಟ್ಟಾಗ ತಿಂಡಿ ಕೊಟ್ಟಾಗ ಇದೇ ಮಾತಂತೆ. ಮನೇಲಿ ಗಂಡು ಮಕ್ಳಿಲ್ಲ ಅಂದಾಗ ಬರೀ ಸೊಸೆದಿರು ಒಬ್ಬರಾದ್ಮೇಲೆ ಒಬ್ರು. ಬೆಳಗ್ಗೆ ತಿಂಡಿ ಕೊಟ್ಟು ಮೊದಲನೇ ಸೊಸೆ ಬೈದರೆ ಮಧ್ಯಾಹ್ನ ಊಟ ಹಾಕ್ಬಿಟ್ಟು ಎರಡನೇ ಸೊಸೆ ಬೈತಾಳೆ, ಕೊನೆ ಸೊಸೆ ರಾತ್ರಿ ಊಟ ಗಂಡಿರ್ ಬರೋಕ್ಕೆ ಮುಂಚೆ ಊಟ ಹಾಕ್ಬಿಟ್ಟು ಅವ್ರು ಮೂರು ರೂಮು ಕೂಡ ಹಾಕ್ಬಿಡ್ತಾರಂತೆ, ಅವ್ರು ಬೈತಾಳೆ. ಇದಕ್ಕ ನಾವು ಮಕ್ಕಳು ಪಡೆದಿದ್ದು, ಇದಕ್ಕ ಮಕ್ಕಳು ಬೆಳೆಸಿದ್ದು, ಈ ಥರ ಕೇಳಲಿಕ್ಕೆ ನಾವು ಮಕ್ಕಳು ಮದುವೆ ಮಾಡಿದ್ದು. ನೋಡಿ ಯಾವ ಕರ್ಮ ಇದೆ. ವಯಸ್ಸಾದ್ಮೇಲೂ ತಂದೆ ತಾಯಿಗೆ ಸುಖ ಇಲ್ಲ ಮಕ್ಕಳಿಂದ, ಮಕ್ಕಳಿಲ್ಲ ಅಂದವ್ರು ಸುಖವಾಗಿದ್ದಾರೆ ಇವತ್ತಿನ ದಿವಸ. ಆದ್ದರಿಂದ ಮನೆಯಲ್ಲಿ ಹೊಂದಾಣಿಕೆ ಇಲ್ಲ, ಒಬ್ರಿಗೊಬ್ರು ರೆಸ್ಪೆಕ್ಟ್ ಇಲ್ಲ, ಕೊನೆ ಸೊಸೆ ಮೊದಲನೇ ಸೊಸೆಗೆ ಗೌರವ ಕೊಡ್ತಿಲ್ಲ. ಕೊನೆ ಸೊಸೆ ಮೊದಲನೇ ಸೊಸೆ ನೂರೆಂಟು ಚಾಡಿ ಹೇಳ್ತಾಳೆ, ಅವಳು ಸರಿ ಇಲ್ಲ, ಅವಳು ಮೇಕಪ್ ಮಾಡ್ಕೊಂಡು ಊರೆಲ್ಲ ಸುತ್ತಾಳೆ, ನೂರೆಂಟು ಜನ ಫ್ರೆಂಡ್ಸ್ ಅವಳಿಗೆ. ಸೊಸೆ ಕೊನೆ ಸೊಸೆ ಮೊದಲನೇ ಸೊಸೆ ಮೇಲೆ, ಎರಡನೇ ಸೊಸೆ ಇವರಿಬ್ಬರ ಮೇಲೂ ಚಾಡಿ ಹೇಳ್ತಾಳೆ. ಮಧ್ಯದೋಳು ಮಧ್ಯದೋಳು ಮಧ್ಯ ಸೊಸೆ ದೊಡ್ಡ ಸೊಸೆ ಮೇಲೆ ಕೊನೆ ಸೊಸೆ ಮೇಲೆ ಚಾಡಿ. ನೋಡಿ, ಹೊಂದಾಣಿಕೆ ರೆಸ್ಪೆಕ್ಟೇ ಇಲ್ಲ ಮನೇಲಿ. ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣು ಮೇಲೆ ಆರೋಪ ಧೋರಣೆ ಎಲ್ಲ ಮಾಡ್ತಿದ್ದಾರೆ. ಯಾಕೆ ನಮ್ಮ ಮನೆಯಲ್ಲಿ ಅಳಿದಿರೋ ಸೊಸೆದಿರೋ ಮಕ್ಕಳು ನಮ್ಮನ್ನು ಒಬ್ರಿಗೊಬ್ರು ಅಂತ ಅರ್ಥ ಮಾಡ್ಕೋತಿಲ್ಲ, ಒಬ್ರಿಗೊಬ್ರು ಹೊಂದಾಣಿಕೆ ಇಲ್ಲ, ಒಬ್ರಿಗೊಬ್ರಲ್ಲಿ ಒಂದು ಸಹಬಾಳ್ವೆ ಇಲ್ಲ, ನಮ್ಮ ಮನೆ ಗುಟ್ಟಿನೊಬ್ರು ಬಿಟ್ಕೊಡ್ಬಾರ್ದು, ನಮ್ಮ ನಮ್ಮ ನೋವು ದುಃಖ ನಾವೇ ಸರಿಪಡಿಸ್ಕೋಬೇಕು, ಬೇರೆಯವ್ರ ಹತ್ರ ಹೋಗಿ ಹೇಳ್ಕೋಬಾರ್ದು ಅನ್ನೋ ಪರಿಸ್ಥಿತಿ ಯಾಕೆ ನಾವು ಅರ್ಥ ಮಾಡ್ಕೋತಾ ಇಲ್ಲ? ಪ್ರತಿಯೊಬ್ಬರದ್ದು ಅವ್ರದ್ದೇ ಆದಂಥ ಸಮಸ್ಯೆ ಇರುತ್ತೆ. ನಿಮ್ಮನೇಲಿ ಸಮಸ್ಯೆ ನಿಮ್ಮನೇಲೇ ಸೊಲ್ಯೂಷನ್ ಇದೆ, ಅದು ಹುಡುಕ್ತಾ ಇಲ್ಲ. ಯಾಕೆ ನಮಗೆ ಆ ಒಂದು ತಾಳ್ಮೆ ಕಳ್ಕೊಂಡ್ಬಿಟ್ಟಿದ್ದೀವಿ. ದ್ವೇಷ, ಕೂಡು ಕುಟುಂಬ ಇವತ್ತು ಕಮ್ಮಿ ಆಗ್ತಾ ಇದೆ. ಬೇರೆ ಬೇರೆ ಮನೆ ಮಾಡ್ಕೊಂಡು ಬೇರೆ ಬೇರೆ ಊರು ಬೇರೆ ಬೇರೆ ಕಡೆ ಇದ್ದಾರೆ. ಯೂನಿಟಿ ಹೊಟ್ಟೆ ಆಯಿತು, ಇಂಟಿಗ್ರಿಟಿ ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ. ಇವಳ ಮಾನ ಅವಳು ತೆಗಿತಾಳೆ, ಅವಳ ಮಾನ ಇವಳು ತೆಗಿತಾಳೆ, ಇವನ್ ಮರ್ಯಾದೆ ಅವ್ನು ತೆಗೆದಾಕ್ತಾನೆ, ಅವನ ಮರ್ಯಾದೆ ಇವನು ತೆಗೆದಾಕ್ತಾನೆ. ಅಲ್ಲಿ ಇಂಟಿಗ್ರಿಟಿ ಇಲ್ಲ. ಏನೋ ಅನುಸರಿಸ್ಕೊಂಡು ಹೋಗೋಣಪ್ಪ, ಇವತ್ತೇನೋ ಮಾತಾಡಿಬಿಟ್ಟು ನಾಳೆ ಸರಿ ಹೋಗೋಣ. ಸಹಬಾಳ್ವೆ, ಕೋಆಪರೇಷನ್, ಕೋಆರ್ಡಿನೇಷನ್ ಮಿಸ್ ಆಗ್ತಿದೆ. ಇದಕ್ಕೆಲ್ಲ ಕಾರಣ ಪೂರ್ವ ಜನ್ಮದಲ್ಲಿ ನಾವೇನಾದ್ರು ಇನ್ನೊಬ್ರಿಗೆ ಚಾಡಿ ಹೇಳಿ ಅಪಪ್ರಚಾರ ಮಾಡಿದರೆ ಆ ದೋಷ ಇವತ್ತು ನಮ್ಮ ಮಕ್ಕಳ ಮೇಲೆ ನಡೀತದೆ, ನಮ್ಮ ಮಕ್ಕಳ ಮುಖಾನ ನಮ್ಗೆ ನಡೆಸ್ತದೆ. ನಾನು ಹೋದ ಜನ್ಮದಲ್ಲಿ ಎಷ್ಟೋ ಸಂಸಾರ ಚಾಡಿ ಹೇಳಿ ಹಾಳು ಮಾಡಿದ್ದೆ, ಅಪಪ್ರಚಾರ ಮಾಡಿದ್ದೆ. ಈಗ ಜನ್ಮ ತಗೊಂಡಿದ್ದೀನಿ, ನನ್ನ ಮಕ್ಕಳೇ ನನಗೆ ನನ್ನ ಬಗ್ಗೆನೇ ಅಪಪ್ರಚಾರ ಮಾಡ್ತಾರೆ, ನಮ್ಮ ಸ್ವಂತ ಸೊಸೆದಿರು, ಅಳಿದಿರು, ಮಕ್ಕಳು. ಈ ಜಾತಕ ಹೇಗಿರುತ್ತೆ? ಶನಿ ಮತ್ತು ರಾಹು ಮತ್ತು ಸೂರ್ಯ ಈ ಮೂರು ಗ್ರಹ ದೋಷದಿಂದ ನಮ್ಮಲ್ಲಿ ಇವತ್ತು ಒಗ್ಗಟ್ಟಿಲ್ಲ, ಇಂಟಿಗ್ರಿಟಿ, ಸಹಬಾಳ್ವೆ ಇಲ್ಲ, ಒಂದು ತಾಳ್ಮೆ ಇಲ್ಲ ಸಂ ಸಂಸಾರದಲ್ಲಿ.
ಅದಕ್ಕೆ ಚಂದ್ರನ ದೋಷ, ಚಂದ್ರ ಏನು ಮನಸ್ಸಿಗೆ ಶಾಂತಿ ಕೊಡೋನು, ಮನಸ್ಸಿಗೆ ಕಾರಕ, ಚಂದ್ರ ದೋಷ ಇದೆ. ಶನಿ ಏನು ಮಾಡ್ತಾನೆ, ಒಬ್ರ ಒಬ್ರ ಮೇಲೆ ಚಾಡಿ ಹೇಳೋದು, ಗಲಾಟೆ ಮಾಡಿಸೋದು, ಸುಳ್ಳು ಹೇಳೋದು, ನಿಷ್ಠುರ ಮಾಡಿಸೋದು, ಮತ್ತು ಬಾಂಧವ್ಯವನ್ನು ಕಟ್ ಮಾಡೋದು. ಅಪ್ಪ ಮಕ್ಕಳನ್ನ ಸ್ನೇಹ ಪ್ರೀತಿನ ಕಟ್ ಮಾಡಿಬಿಡ್ತಾಳೆ ಸೊಸೆ. ಮಗನೇ ಅಪ್ಪನ ಮೇಲೆ ಬೈಬೇಕು, ಅಮ್ಮನ ಮೇಲೆ ಬೈಬೇಕು, ಅಪ್ಪ ಅಮ್ಮದಿರ ಮಗನ ಮೇಲೆ ಚಾಡಿ ಹೇಳ್ಬೇಕು. ಆ ಲೆವೆಲ್ ತಂದಿರ್ತಾಳೆ ಸೊಸೆ. ಮಧ್ಯದಲ್ಲಿ ವಿದ್ವೇಷಣೆ, ಅಣ್ಣ ತಂಗಿಯನ್ನ ಬೇರೆ ಮಾಡೋದು, ಅಕ್ಕ ತಂಗಿಯನ್ನ ಬೇರೆ ಮಾಡೋದು, ಅಪ್ಪ ಅಮ್ಮದಿರ ಬೇರೆ ಮಾಡೋದು, ಈ ಥರದ ಜನ ಭಾಳಷ್ಟು ಜನ ಮಾಡಿರ್ತಾರೆ ಹೋದ ಜನ್ಮದಲ್ಲಿ. ಅದು ಹೀಗೆ ನಡೆಸ್ತಾ ಇದೆ ನಮಗೆ. ಎಲ್ಲ ಇದೆ, ಸುಖ ಎಲ್ಲ, ಸಮ ಏನು ಸಹಬಾಳ್ವೆ ಕಳ್ಕೊಂಡ್ಬಿಟ್ಟಿದ್ದೀವಿ, ಒಗ್ಗಟ್ಟು ಕಳ್ಕೊತಾ ಇದ್ದೀವಿ. ಒಗ್ಗಟ್ಟಿಲ್ಲ, ನಮ್ಮ ಒಗ್ಗಟ್ಟು ನಮ್ಮಲ್ಲಿರೋ ನಮ್ಮಲ್ಲಿ ಒಗ್ಗಟ್ಟಿಲ್ಲ, ನಮ್ಮಲ್ಲಿ ಸಹಬಾಳ್ವೆ ಇದ್ದಾಗ ಬೇರೆಯವರು ಅದನ್ನ ನೋಡಿಬಿಟ್ಟು ಇನ್ನೂ ಚೆನ್ನಾಗಿ ನಮ್ಮ ಮಜಾ ತಗೋತಾರೆ. ಇನ್ನೊಂದಷ್ಟು ಒಗ್ಗರಣೆ ಹಾಕಿ ಇನ್ನೊಂದಷ್ಟು ಚಾಡಿ ಹೇಳಿ ನಮ್ಮ ಸಂಸಾರ ಹಾಳು ಮಾಡಿಬಿಡ್ತಾರೆ, ಬೀದಿ ತಂದಿಟ್ಬಿಡ್ತಾರೆ. ಇದಕ್ಕೆ ಕಾರಣ ಯಾರು? ರಾಹುಗ್ರಹ. ಚಂದ್ರ, ರಾಹು, ಶನಿ. ಇದು ದೇಹಕ್ಕೆ ತುಂಬ ಹಿಡ್ಕೊಂಡು ಹೊಡಿತಾರೆ. ಸೊಸೆ ಹೊಡಿತಾಳೆ, ಮಗ ಹೊಡಿತಾನೆ ಅಪ್ಪ ಅಮ್ಮದಿರಿಗೆ, ಸೊಸೆ ಅಕ್ಕ ತಂಗಿರಿಗೆ, ಅಣ್ಣ ತಮ್ಮನಿಗೆ ಹೊಡಿಯೋದು, ಈ ಥರದೆಲ್ಲ ದೇಹದಂಡನೆ. ಸೂರ್ಯ, ಶನಿ ಸೂರ್ಯ, ಚಂದ್ರ ಶನಿ, ರಾಹು, ಈ ನಾಲ್ಕು ಗ್ರಹಗಳು ಅಪಪ್ರಚಾರ ಮಾಡಿದರೆ ರಾಹು ಈ ಜನ್ಮ ಸ್ಟ್ರಾಂಗ್ ಆಗ್ತಾನೆ. ಇನ್ನೊಬ್ರು ಮನಸ್ಸನ್ನು ನೋಯಿಸಿದ್ರೆ ಬಾಯಿಗೆ ಬಂದಾಗೆಲ್ಲ ಹೇಳಿ ಚಂದ್ರನ್ ವೀಕ್ ಆಗ್ತಾನೆ. ಅವ್ರಿಗೆ ಹೊಡೆಯೋದು, ರೌಡಿಸಮ್ ಮಾಡೋದು ಎಲ್ಲ ಮಾಡಿದ್ರೆ ಸೂರ್ಯ ವೀಕ್ ಆಗ್ತಾನೆ. ಶನಿ ಮರ್ಯಾದೆನೇ ತೆಗೆದು ಬೀದಿಗೆ ಬರೋ ಮಾಡಿಬಿಡ್ತಾನೆ. ಈ ನಾಲ್ಕು ಗ್ರಹಗಳು ಇವತ್ತು ನಮ್ಮ ಮನೇಲಿ ಆಟ ಆಡ್ತಿರೋದ್ರಿಂದ ಮಕ್ಕಳು ನಮ್ಮ ಮಾತು ಕೇಳ್ತಿಲ್ಲ, ಸೊಸೆಯರು ಬೈತಾರೆ, ಮಕ್ಕಳು ಬೈತಾರೆ, ವಯಸ್ಸಾದವ್ರು ನಾವೇನು ಮಾಡೋದು? ಏನು ಮಾಡೋಕ್ಕಾಗಲ್ಲ. ನೀವು ಓದ್ ಜನ್ಮ ಮಾಡಿ ಆ ನಾಲ್ಕು ಗ್ರಹ ನಾ ಈ ರೀತಿ ಆಟ ಆಡಿಸ್ತಾ ಇದೆ. ಸೊಸೆಗೆ ಮಕ್ಕಳಾಗಿಲ್ಲ, ಮದುವೆ ಮಾಡ್ತೀವಿ, ಇನ್ನೊಂದು ಮದ್ ಕರ್ಕೊಂಬಂದು ಅವಳನ್ನ ಓಡಿಸ್ಬಿಡ್ತೀವಿ. ಹೀಗೆ ಹಲವಾರು ತಪ್ಪುಗಳು ನಮ್ಮ ಮನೇಲಿ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಚಂದ್ರನಿಗೆ ಶಾಂತಿ ಇರಬೇಕು. ನಾವು ಊಟ ಕೊಡ್ತೀವೋ, ಬಟ್ಟೆ ಕೊಡ್ತೀವೋ, ಆಸ್ತಿ ಕೊಡ್ತೀವೋ ಗೊತ್ತಿಲ್ಲ, ಆದರೆ ಮನುಷ್ಯರಿಗೆ ನೆಮ್ಮದಿ ಕೊಡಬೇಕಂತೆ. ನೆಮ್ಮದಿ ಕೊಡುವಂಥ ಕೆಲಸ ಮಾಡಬೇಕು, ನೆಮ್ಮದಿ ಬರುವಂಥ ಮಾತಾಡಬೇಕು, ನೆಮ್ಮದಿಯಾಗಿರುವಂಥ ಸುಖಗಳನ್ನು ಕೊಡಬೇಕಂತೆ. ಚಂದ್ರ ಯಾವಾಗಲೂ ಶಾಂತಿ ಆಗ್ತಂತೆ ಚಂದ್ರಗ್ರಹ. ಕೆಟ್ಟ ಕೆಟ್ಟ ಮಾತಾಡಿ ಕೆಟ್ಟ ಕೆಟ್ಟ ಪ್ರಚಾರ ಮಾಡಿದ್ರೆ ಶನಿ ಒಕ್ಕರ್ಸ್ಕೊತಾನೆ. ಶನಿ ಬಿತ್ತು ಅಂದರೆ ನಿಮಗೆಲ್ಲ ಹಿಂಡಿ ಹಿಂಡೆ ಹಾಕ್ಬಿಡ್ತಾನೆ ಶನಿ. ರಾಹು ನಿಮ್ಮ ನಿಮ್ಮಲ್ಲೇ ಗಲಾಟೆ, ಸಂದೇಹ, ಅನುಮಾನ, ಕಲಹ. ರಾಹು ಮನೆಯಿಂದ ಹೊರಗಿಂದ ಚೆನ್ನಾಗಿದೆ, ಮನೆ ಒಳಗೆ ಬಂದ ತಕ್ಷಣ ಏನು ಅಪ್ಪನ ಮೇಲೆ, ಹೆಂಡತಿ ಮೇಲೆ, ಮಕ್ಳ ಮೇಲೆ ಎಲ್ಲ ಗಲಾಟೆ, ಏನು ಸೊಸೆ ಗಂಡನ ಮೇಲೆ, ಅಪ್ಪ ಮಾವದಿರ ಮೇಲೆ, ಅತ್ತೆ ಮೇಲೆ ಗಲಾಟೆ. ಅಪ್ಪ ರಾಹು, ರಾಹು ದೋಷ ಹೆಂಗೆ ನಡೀತದೆ. ಸೂರ್ಯ ಮಚ್ಚು ಲಾಂಗು, ಒಡೆದು ಆಟ, ಬಡದಾಟ, ಪೊಲೀಸ್ ಸ್ಟೇಷನ್ ಎಲ್ಲ ಕಳಿಸ್ಬಿಡ್ತಾರೆ. ದೇಹಕ್ಕೆ ತೊಂದರೆ, ಮನಸ್ಸನ್ನು ಕ್ಷೀಣಿಸೋದು, ಒಬ್ರಿಗೊಬ್ರು ಬೇರೆ ಆಗೋದು, ಒಬ್ರಿಗೊಬ್ರದು ಇದೆಲ್ಲ ನೋಡಿಕೊಂಡು ಮನೆ ಒಳಗೆ ಗಲಾಟೆ ತಾಡಕ್ಕೆ ಅವ್ನು ಕುಡಿಯೋದು ಸೇರೋದು ಕಲ್ತ್ಬಿಟ್ಟಿರ್ತಾರೆ. ಸೊಸೆನೂ ಕೂಡ ಕುಡಿಯೋದು ಕಲ್ತ್ಬಿಡ್ತಾಳೆ.
ಹೇಳ್ತಾಳೆ, ನೀವು ಬೇರೆ ಮನೆ ಮಾಡಿ ನಾನು ನೇಣಾಕೊಂಡು ಸತ್ತೋಗ್ತೀನಿ, ಬರ್ದಿಟ್ಬಿಡ್ತೀನಿ, ಬರೆದು ಪೊಲೀಸ್ ಸ್ಟೇಷನ್ಗೆ ಪೋಸ್ಟ್ ಮಾಡಿಬಿಟ್ಟು ಟಿ ವಿಲಿ ಹೇಳ್ಬಿಟ್ಟು ನಾನು ಸತ್ತೋಗ್ತೀನಿ, ನಿಮ್ಮಪ್ಪ ನೀನು ಎಲ್ಲ ಜೈಲ್ಗೆ ಹೋಗ್ಬೇಕು. ನೋಡಿ ಶನಿ ಹೆಂಗೆ ಆಟ ಆಡಿಸ, ಜೈಲು ಶನಿ ವಾಸಸ್ಥಳ, ಕೋರ್ಟು ಶನಿ, ಪೊಲೀಸ್ ಸ್ಟೇಷನ್ನು ಶನಿ, ಶನಿ ಆಟಿಸ್ತಾನೆ. ಈ ಥರದ್ದೆಲ್ಲ ಕಿರಿಕನ್ನು ತೊಂದರೆಗಳನ್ನು ಶನಿ ಪೀಡಿಸ್ತಾನೆ. ಅದಕ್ಕೆ ಹೇಳುದು, ಬದುಕಿದ್ದಾಗ ನೀವು ಊಟ ತಿಂಡಿ ಆಸ್ತಿ ಕೊಡದವ್ರು ಕೂಡ ಜನಗಳಿಗೆ ನಿಷ್ಠುರ ಆಗಬೇಡಿ, ಕೆಟ್ಟದ್ದು ಹೇಳಬೇಡಿ, ಕೆಟ್ಟದ್ದು ಮಾತಾಡಬೇಡಿ, ಕೆಟ್ಟದ್ದು ಕೊಡಬೇಡಿ, ಕೆಟ್ಟದ್ದನ್ನು ಮಾಡಬೇಡಿ. ಮಾಡಿದ್ಯಾರು ನಿಮ್ಮ ಜಾತಕದಲ್ಲಿ ಸೂರ್ಯ, ಚಂದ್ರ, ಶನಿ, ರಾಹು ಈ ನಾಲ್ಕು ಜನ ನಿಮ್ಮ ಟೈಮ್ ಬಂತು ಅಂದ ತಕ್ಷಣ ಅವ್ರ ಆಟಕ್ಕೆ ಶುರು ಆಗ್ಬಿಡ್ತಾರೆ. ಕಾಯ್ತಿರ್ತಾರೆ ಈ ನಾಲ್ಕು ಗ್ರಹಗಳು. ಮದುವೆ ಆಗಲಿ, ಅತ್ತೆ ಮನೆಗೆ ಹೋಗಲಿ, ಮದುವೆ ಮಾಡ್ಕೊಳ್ಳಿ, ಹೆಂಡತಿ ಬರಲಿ, ಮದುವೆ ಮಾಡ್ಕೊಳ್ಳಿ, ಸೊಸೆ ಬರಲಿ ಅಂತ ನಾಲ್ಕು ಜನ ಕಾಯ್ತಿರ್ತಾರೆ. ಓ ಜಮದ ಕರ್ಮನೆಲ್ಲ ತಂದು ರಿವರ್ಸ್ ಮಾಡಿಸಿ ಮನೆಗೆ ಇಟ್ಬಿಡ್ತಾರೆ. ನೀವು ಕೋರ್ಟಲ್ಲಿ ಹೋದ್ರು ಇಲ್ಲ, ಕೊನೆಗೆ ಇಲ್ಲ ಯಾರಾದ್ರು ಸಾಯಬೇಕು, ಇಲ್ಲ ಯಾರೋ ದೂರ ಹೋಗ್ಬೇಕು, ಬೇರೆ ಮನೆ ಮಾಡ್ಕೊಳ್ಬೇಕು, ಆ ಲೆವೆಲಿಗೆ ಕೊಡ್ತಾನೆ ಶನಿ ರಾಹು. ಇದು ಜಾತಕದಲ್ಲಿ ಆಗೋ ಗ್ರಹಗಳ ಸಂಚಾರ. ಗ್ರಹಗಳ ಆಚಾರಗಳೇನಿದೆ, ಅವ್ರ ಆಚಾರ ಅಂದ್ರೇನು? ಡಿಸಿಪ್ಲಿನ್. ಗ್ರಹಗಳ ಆಚಾರ ಅಂದರೆ ಅದ್ರ ಅದರ ವ್ಯಕ್ತಿತ್ವ. ಈ ಚಂದ್ರ, ಸೂರ್ಯ, ಚಂದ್ರ, ಶನಿ, ರಾಹು ಈ ನಾಲ್ಕಕ್ಕೂ ಕೂಡ ನಾವು ಶಾಂತಿ ಮಾಡ್ಕೊಳ್ತಾ ಇರಬೇಕು. ಅದಕ್ಕೆ ಮದುವೆ ಆಗುವಾಗ ಈ ನಾಲ್ಕು ಗ್ರಹ ಕೆಲವು ಶಾಂತಿ ಮಾಡ್ತಾರೆ, ಸಪ್ತಪದಿಗಳನ್ನು ತುಳಿಸ್ತಾರೆ. ಸಪ್ತಪದಿ ತುಳಿಯುವಾಗ ಏಳು ಗ್ರಹಗಳಿಗೆ ಶಾಂತಿ ಆಗತ್ತೆ. ಯಾಕಂದರೆ ಹುಡುಗಿ lakshmi ಸ್ವರೂಪಿಣಿ, ಮದುವೆ ಆಗೋ ಹುಡುಗ ನಾರಾಯಣ, ಅದಕ್ಕೆ ಲಕ್ಷ್ಮೀನಾರಾಯಣ ಸ್ವರೂಪರಾಗಿರೋದ್ರಿಂದ ಸಪ್ತಪದಿ ಮಾಡಿ ಆಮೇಲೆ ಕೊನೆಯಲ್ಲಿ ಮಾಂಗಲ್ಯ ಧಾರಣೆ ಆದಮೇಲೆ ಹೋಮ ಮಾಡಿಸ್ತಾರೆ. ಈ ಥರದ ಘಟನೆಗಳು ಮನೇಲಿ ನಡೀಬಾರ್ದು ಅಂತ ಹೇಳಿ. ಸರ್ಪದೋಷ ಇರೋರು ಹೆಣ್ಮಕ್ಳು ಅಥವಾ ಸರ್ಪದೋಷ ಇರೋ ಗಂಡು ಮಕ್ಕಳು ಮದುವೆ ಆದಾಗ ಈ ಥರದ್ದೆಲ್ಲ ಮನೇಲಿ ತುಂಬ ತೊಂದರೆಗಳಾಗ್ತದೆ. ಅದಕ್ಕೆ ಇದು ಆಗಬಾರ್ದು ಅಂತೇಳಿ ಆಶ್ಲೇಷ ಬಲಿ ಪೂಜೆ ಮಾಡ್ತಾರೆ. ಆಶ್ಲೇಷ ಬಲಿ ಪೂಜೆ ಮಾಡೋದ್ರಿಂದ ಮದುವೆ ಆದಮೇಲೆ ಈ ಥರ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಏನೂ ಮಾಡದೆ ಲವ್ ಮಾಡಿ ಮದುವೆ ಮಾಡ್ಕೊಂಡ್ಬಿಡ್ತಾರೆ, ಏನು ಇಲ್ಲ ಸುಮ್ಮನೆ ಹೆಸರು ಬಲ ನೋಡಿ ಮದುವೆ ಮಾಡಿಬಿಡ್ತಾರೆ, ಏನು ಜಾತಕ ನೋಡಲ್ಲ, ಎಂಥದ್ದು ಇಲ್ಲ, ಯಾರನ್ನೂ ಕೇಳಲ್ಲ, ಮದುವೆ ಆಗಿಬಿಡ್ತದೆ. ಆಶ್ಲೇಷ ಬಲಿ ಇಲ್ಲ, ಶಾಸ್ತ್ರೋಕ್ತವಾಗಿ ಮದುವೆ ಮಾಡ್ಕೊಳ್ಳಲ್ಲ, ಸಬ್ ರಿಜಿಸ್ಟ್ರಾಪಲ್ಲಿ ಮದುವೆ ಆಗುತ್ತೆ, ದೇವಸ್ಥಾನ ತಾಳಿ ಕಟ್ಬಿಡ್ತಾರೆ, ಇನ್ನೆಲ್ಲ ಮುಗೀತು, ಇನ್ನೆಲ್ಲ ರಂಪಗಳು ಶುರುವಾಗ್ತದೆ. ಮದುವೆಯಲ್ಲಿ ಮಾಡೋ ಶಾಸ್ತ್ರಗಳು ಗ್ರಹಗಳಿಗೆ ಶಾಂತಿ, ಅದಾಗಲ್ಲ, ಎಸ್ಕೇಪ್ ಆಯಿತು, ಮದುವೆ ಮಾಡ್ಕೊಂಡ್ಬಿಟ್ರು. ಶಾಸ್ತ್ರಗಳಿಲ್ದೇ ರಿಜಿಸ್ಟರ್ ಮ್ಯಾರೇಜ್ ಮದುವೆ ಆಯಿತು, ಶಾಸ್ತ್ರಗಳಿಲ್ದೇ ಅಕ್ಷತೆ ಇಲ್ದೇ ಗುರುಗಳು ಹಿರಿಯರ ಆಶೀರ್ವಾದನೇ ಸಬ್ ರಿಜಿಸ್ಟರ್ ಆಫೀಸರ್ ಮದುವೆ ಆಯಿತು, ಯಾರು ಆಶೀರ್ವಾದ ಇಲ್ದೇ ದೇವಸ್ಥಾನದ ಮದುವೆ ಆಗೋಯ್ತು, ಕದ್ದೋಗಿ ಮದುವೆ ಮಾಡ್ಕೊಂಡ್ರು, ಅವ್ರವರೇ ತಾಲಿ ಕಟ್ಕೊಂಡ್ಬಿಟ್ರು. ಆಮೇಲೆ ಇವೆಲ್ಲ ರಂಪ ಶುರುವಾಗುತ್ತೆ. ಅದಕ್ಕೆ ಮದುವೆಯಲ್ಲಿ ಸೂರ್ಯ, ಚಂದ್ರ, ಶನಿ, ರಾಹುಗೆ ಶಾಂತಿ ಆಗಬೇಕು ಅಂದರೆ ಕೆಲವು ಶಾಂತಿ ಪ್ರಯೋಗ ಮದುವೆ ದಿವಸ ಮಾಡ್ತಾರೆ. ಅದು ಮಾಡದೇ ಇರೋದ್ರಿಂದ ಈ ರೀತಿ ಗೋಳಾಟ, ನರಳಾಟ, ಕೋರ್ಟು, ಜೈಲು, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಯಾರ ಮನೇಲಿ ಸಂಸಾರದಲ್ಲಿ ಒಗ್ಗಟ್ಟಿಲ್ಲ, ಮಗನಿಂದಲೋ ಸೊಸೆಯಿಂದಲೋ ಅಥವಾ ಬೇರೆ ಚಾಡಿ ಮಾತು ಕೇಳ್ಕೊಂಡು ಬೇರೆಯವ್ರಿಂದ ನಮ್ಮ ಸಂಸಾರ ಹಾಳಾಗ್ತಿದೆ ಅನ್ನೋದಾಗಿದ್ದರೆ, ನಮ್ಮಲ್ಲೂ ಕಾರಿಲ್ಲ, ಬಂಗ್ಲೆ ಇಲ್ಲ, ಮಾ ಒಡವೆ ಇಲ್ಲ, ವಸ್ತ್ರ ಯಾವುದು ಒಬ್ರಿಗೊಬ್ರು ಅನ್ನಿಸ್ಕೋಸ್ಕೊಂಡು ಸುಖವಾಗಿ ನನ್ನ ಸಂತೋಷ ಬಾಳ್ಕೊಂಡು ಹೋಗ್ಬೇಕು ಅನ್ನೋದಾಗಿದ್ದರೆ, ನಮ್ಮಲ್ಲಿ ಎಲ್ರಿಗೂ ಮರ್ಯಾದೆ ಕೊಟ್ಟು ನಮ್ಮ ಮ ನಮ್ಮ ಮರ್ಯಾದೆ ಗೌರವವನ್ನು ಬೀದಿ ಪಾಲು ಮಾಡಬಾರ್ದು ಅಂದರೆ ಪ್ರತಿಯೊಬ್ಬರು ಯಾರ ಮನೇಲಿ ಈ ರೀತಿ ಆಗ್ತಿದೆಯೋ ಅಂಥವರು ನಾನು ಹೇಳೋ ಒಂದು tantra mantra ಹೇಳಬೇಕು. ಬಲಗೈಯಲ್ಲಿ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಅಕ್ಕಿ ಇಟ್ಕೊಳ್ಳಿ, ಅರ್ಧ ಕೆ ಜಿ ಒಂದು ಕೆ ಜಿ ಎಳ್ಳು ತಗೊಳ್ಳಿ. ಎಳ್ಳು ಎರಡು ಕೈಯಲ್ಲಿ ಇಟ್ಕೊಂಡು ಯಾರಿಂದ ನಿಮ್ಮ ಮನೇಲಿ ತೊಂದರೆ ಆಗ್ತಿದೆಯೋ ಅಂಥವ್ರ ಹೆಸರೇಳಿ ಜಪ ಮಾಡಿ. ಇಲ್ಲ ಅವರೇ ಮಾಡಿದ್ರು ಇನ್ನೂ ಒಳ್ಳೆಯದು. ಏನು ಮಾಡಬೇಕು? ಓಂ ಚಂದ್ರಪುತ್ರಾಯ ವಿದ್ಮಹೇ ರೋಹಿಣಿ ಪ್ರಿಯಾಯ ಧೀಮಹಿ ತನ್ನೋ ಬುಧಃ ಪ್ರಚೋದಯಾತ್. ಓಂ ಚಂದ್ರಪುತ್ರಾಯ ವಿದ್ಮಹೇ ರೋಹಿಣಿ ಪ್ರಿಯಾಯ ಧೀಮಹಿ ತನ್ನೋ ಬುಧಃ ಪ್ರಚೋದಯಾತ್. ಓಂ ಚಂದ್ರಪುತ್ರಾಯ ವಿದ್ಮಹೇ, ಚಂದ್ರನ ಮಗ ರೋಹಿಣಿಗೆ ಬಹಳ ಇಷ್ಟ ಆಗಿರುವಂಥದ್ದು ಬುಧಗ್ರಹ. ಎಲ್ರಿಗೂ ಒಳ್ಳೆ ಬುದ್ಧಿ ಕೊಡಪ್ಪ, ಒಬ್ರಿಗೊಬ್ರು ಕಚ್ಚಾಡೋದು ನಿಲ್ಲಿಸು, ಒಬ್ರ ಮೇಲೆ ಒಬ್ರು ಬೈಯೋದು ನಿಲ್ಲಿಸು, ಒಬ್ರ ಮೇಲೆ ಚಾಡಿ ಹೇಳೋದು ನಿಲ್ಲಿಸು, ಕಂಡ್ರ ಮಾತು ಬೇರೆಯವ್ರ ಮಾತು ಚಾಡಿ ಕೇಳ್ಕೊಂಡು ಮನೇಲಿ ದೊಡ್ಡ ರಾದ್ಧಾಂತ ಅದನ್ನ ನಿಲ್ಲಿಸು ಅಂತೇಳಿ ಇವ್ರಿಗೆಲ್ಲ ಒಳ್ಳೆ ಬುದ್ಧಿ ಕೊಡುವಂಥ ಬುಧಗ್ರಹನ ಪ್ರಾರ್ಥನೆ ಮಾಡೋದು. ಓಂ ಚಂದ್ರಪುತ್ರಾಯ ವಿದ್ಮಹೇ ರೋಹಿಣಿ ಪ್ರಿಯಾಯ ಧೀಮಹಿ ತನ್ನೋ ಬುಧ ಪ್ರಚೋದಯಾತ್ ಅಂತ ಬುಧವಾರ ದಿವಸ ಈ ಬೆಲ್ ಇದು ಅಕ್ಕಿ ಮತ್ತು ಕರಿ ಎಳ್ಳು ಕೈಲಿ ಇಟ್ಕೊಂಡು ಬುಧನಿಗೆ ಎಳ್ಳು ಅಕ್ಕಿನ ಶಾಂತಿ ನೋಡಿ. ಇದು ಚಂದ್ರ ಅಕ್ಕಿ, ಅಕ್ಕಿ ಸಿಕ್ಕಿಲ್ಲ ಅಂದ್ರೆ ಭತ್ತ ಕೊಡ್ಬೋದು. ಎರಡೂ ಇಟ್ಕೊಂಡು ಇದು ತಗೊಂಡು ಅನಾಥಾಶ್ರಮಕ್ಕೆ ಅಥವಾ ವೃದ್ಧಾಶ್ರಮಕ್ಕೆ ದಾನ ಮಾಡ್ಬೇಕು. ಇದನ್ನು ಶನಿವಾರ ನಿಮ್ಮ ಮನೇಲಿ ಎಲ್ಲಿ ಶಾಂತಿ ಸುಖ ನೆಲೆಸುತ್ತೋ ಅಲ್ಲಿವರೆಗೂ ಮಾಡ್ತಿರ್ಬೇಕು. ಪ್ರತಿ ಬುಧವಾರ ಇದನ್ನು ಮಾಡಿ ಅವತ್ತಿನ ದಿನನೇ ಖಾಲಿ ಹೋಟೆಲ್ ತೊಗೊಂಡೋಗಿ ವೃದ್ಧಾಶ್ರಮ ಅನಾಥಾಶ್ರಮಕ್ಕೆ ಅಕ್ಕಿ ಮತ್ತು ಎಳ್ಳನ್ನು ದಾನ ಮಾಡಿಬಿಟ್ರೆ ಸೊಸೆದೇವ್ರು ಶಾಂತಿ ಆಗ್ತಾರೆ, ಗಂಡು ಮಕ್ಕಳು ಶಾಂತಿ ಆಗ್ತಾರೆ, ಮನೆ ಆನಂದವಾಗಿರ್ತದೆ. ಒಬ್ರಿಗೊಬ್ರು ಗೌರವಿಸ್ತಾರೆ, ಪ್ರೀತಿಸ್ತಾರೆ ಎಲ್ಲ. ಗೃಹ ಕಲಹ ಇದು ಮನೆ ಒಂದೇ ಅಲ್ಲ, ಆಫೀಸಲ್ಲೂ ಅಷ್ಟೇ. ಈ ಥರ ಆಯಿತು ಅಂತಂದರೆ ಇದನ್ನು ಮಾಡ್ಬೋದು, ಈ tantra ಮಾಡಬೇಕು. mantra ಏನು? ಓಂ ಚಂದ್ರಪುತ್ರಾಯ ವಿದ್ಮಹೇ ರೋಹಿಣಿ ಪ್ರಿಯಾಯ ಧೀಮಹಿ ತನ್ನೋ ಬುಧಃ ಪ್ರಚೋದಯಾತ್. ನವಗ್ರಹ ಸಂಹಿತೆಯಲ್ಲಿ ಹೇಳ್ತೀವಲ್ಲ, ನವಗ್ರಹ ಸಂಹಿತೆಯಲ್ಲಿ ಗ್ರಹಗಳಿಗೆ ಶಾಂತಿ, ಪೂರ್ವ ಜನ್ಮದ ಕರ್ಮಕ್ಕೆ ಈ ಜನ್ಮದಲ್ಲಿ ಶಾಂತಿ mantra ಹೇಳಬೇಕು ಅಂತೇಳಿ. tantra ಎಳ್ಳು ಮತ್ತು ಅಕ್ಕಿನ ಜಪ ಮಾಡಿ ದಾನ ಮಾಡೋದು. mantra ಏನು? ಓಂ ಚಂದ್ರಪುತ್ರಾಯ ವಿದ್ಮಹೇ ರೋಹಿಣಿ ಪ್ರಿಯಾಯ ಧೀಮಹಿ ತನ್ನೋ ಬುಧಃ ಪ್ರಚೋದಯಾತ್ ಅಂಥೇಳಿ ಮಾಡಬೇಕು. ಇದಕ್ಕೆ ಇನ್ನೊಂದು ಶಾಂತಿ ಇದೆ. ಇದೇ ತಿಂಗಳು ಹದಿನೈದನೇ ತಾರೀಕು ಭಾನುವಾರ ಹುಣ್ಣಿಮೆ ಇದೆ, ದತ್ತಾತ್ರೇಯರು ಹುಟ್ಟಿದ ದಿನ, ದತ್ತಾತ್ರೇಯರ ಬರ್ತಡೆ. ಆ ದಿವಸ ನಾವು ಭಿಕ್ಷೆ ಕೊಡ್ತಾ ಇದ್ದೀವಿ, ಅಕ್ಕಿ ಮತ್ತು ರುದ್ರಾಕ್ಷಿ ಮತ್ತು ಕಾಸೆಲ್ಲ ಕೊಟ್ಟು ನಾವು ದತ್ತ ಭಿಕ್ಷೆ ಅಂತ ಕೊಡ್ತೀವಿ. ಯಾರು ಆ ದಿನ ದತ್ತಾತ್ರೇಯರ ಜಯಂತಿ ದಿವಸ ಭಾಗವಹಿಸಿ ಆ ಹೋಮ, ಹೋಮದ ಹೊಗೆ, ಆ ಹೋಮದ ಅಗ್ನಿ ಮತ್ತು ಮಂತ್ರಶ್ರವಣ ಮತ್ತು ಮಧುಕರಿ ದತ್ತ ಪ್ರಸಾದವನ್ನು ಸ್ವೀಕರಿಸ್ತಾರೋ ಅವ್ರಿಗೆ ಗುರುಬಲ ಬಂದು ಬುಧ ಶಾಂತಿ ಆಗ್ತಾನಂತೆ. ಆದ್ದರಿಂದ ದತ್ತಾತ್ರೇಯರ ಜಯಂತಿಯಲ್ಲಿ ಭಾಗವಹಿಸೋದ್ರಿಂದ ಚಂದ್ರ, ಮತ್ತು ಸೂರ್ಯ ಶನಿ ರಾಹು ದೋಷ ನಿವಾರಣೆಯಾಗುತ್ತೆ. ದತ್ತಾತ್ರೇಯ ಜನ್ಮ ಪಡೆದಂಥ ದಿನ. ಆ ದಿನ ಯಾರಿಗೆ ಮದುವೆ ಆಗಿ ಮಕ್ಕಳಾಗಿಲ್ಲ, ಯಾರಿಗಿನ್ನೂ ಮಕ್ಳು ಮದುವೆನೇ ಆಗ್ತಿಲ್ಲ, ಗುರುಬಲ ಇಲ್ಲ, ಮದುವೆ ಆಗ್ತಿಲ್ಲ, ಮೂವತ್ತು ವರ್ಷ ಆಯಿತು, ಮೂವತ್ತೆರಡು ವರ್ಷ ಆದರೂ ಮದುವೆ ಆಗ್ತಿಲ್ಲ, ಮದುವೆ ಆಗಿ ಐದಾರು ವರ್ಷ ಆಯಿತು ಸಂತಾನನೇ ಆಗ್ತಿಲ್ಲ, ವ್ಯಾ ವ್ಯಾಪಾರದಲ್ಲಿ ಬಿಡುಗ ಲಾಭ ಇಲ್ಲ, ನಷ್ಟ, ಪಾರ್ಟ್ನರ್ಶಿಪ್ಪಲ್ಲೂ ನಷ್ಟ, ಸ್ವಂತ ಬಿಸ್ನೆಸ್ ಮಾಡಿದ್ರು ನಷ್ಟ, ಇಂಟ್ರಿಗೆ ಹೋಗ್ತೀನಿ ಕೆಲಸ ಸಿಗ್ತಿಲ್ಲ, ಏಳ್ಗೆನೇ ಆಗ್ತಿಲ್ಲ, ವಿದ್ಯಾಭ್ಯಾಸದಲ್ಲಿ ಕೊರತೆ, ವಿದ್ಯಾಭ್ಯಾಸ ಮಾಡೋಕ್ಕಾಗ್ತಿಲ್ಲ ಅನ್ನೋರು ಯಾರ್ಯಾರಿದ್ದಾರೋ ಅಂಥವ್ರು ಎಲ್ಲರೂ ಕೂಡ ಈ ತಿಂಗಳು ಹದಿನೈದನೇ ತಾರೀಕು ಭಾನುವಾರ ಹುಣ್ಣಿಮೆ ದಿವಸ ದತ್ತಾತ್ರೇಯರ ಜಯಂತಿಯನ್ನು ನಾವು ಮಾಡ್ತಾಯಿದ್ದೀವಿ. ನಮ್ಮ ಬಾಗಲಕೋಟೆ ಶಾಖೆ, ನಮ್ಮ Shirdi Sai Biksha Kendra ಬಾಗಲಕೋಟೆ ಶಾಖೆ ವತಿಯಿಂದ ಈ ಬಾದಾಮಿ ಬನಶಂಕರಿ ಕೇಳಿರ್ಬೇಕು. ಬಾದಾಮಿಯಿಂದ ಎಂಟು ಕಿಲೋಮೀಟರ್ ಬನಶಂಕರಿ ದೇವಿ ದೇವಸ್ಥಾನ ಇದೆ, ಬನಶಂಕರಿ ಅಮ್ಮ ಶಕ್ತಿಪೀಠ. ಆ ದೇವಿ ಸನ್ನಿಧಾನದಲ್ಲಿ ನಾವು ಬೆಳಗ್ಗೆ ಏಳು ಗಂಟೆಗೆ ಕಳಶ ಮುಖೇನ ದತ್ತಾತ್ರೇಯ ಲಕ್ಷ್ಮೀ ನರಸಿಂಹರನ್ನು ಆಹ್ವಾನ ಮಾಡಿ, ಅರವತ್ನಾಲ್ಕು ರೀತಿ ಪೂಜೆ ಮಾಡಿ, ಸಾವಿರದ ಎಂಟು mantra ಅರ್ಚನೆ ಮಾಡಿ, ಅವ್ರ ಮೂಲ ಮಂತ್ರಗಳಿಂದ ಹೋಮ ಮಾಡಿ, ಆಮೇಲೆ ದತ್ತ ಭಿಕ್ಷೆಯನ್ನು ಮಧುಕರಿಯನ್ನು ಕೊಡ್ತಾ ಇದ್ದೀವಿ. ಇದು ಉಚಿತವಾಗಿ ಯಾರಿಗೆ ಗುರುಶಾಪ, ಗುರುದ್ರೋಹ ಮತ್ತು ಗುರು ಚಂಡಾಳ ದೋಷ, ರಾಹು ಚಂಡಾಳ ದೋಷ ಇದೆಯೋ, ಮಕ್ಕಳಾಗಿಲ್ಲ, ಮದುವೆ ಆಗಿಲ್ಲ ಅಂತಾರೋ ಅಂಥವ್ರೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭ ಆಗಿ ಮಧ್ಯಾಹ್ನ ಎರಡು ಗಂಟೆಗೆ ಮುಗ್ದೋಗುತ್ತೆ. ಇಲ್ಲಿ ದತ್ತಾತ್ರೇಯ ಜಯಂತಿಗೂ ಭಾಗವಹಿಸ್ಬೋದು. ಆ ಬನಶಂಕರಿ ಅಮ್ಮನವರ ದರ್ಶನ ಹುಣ್ಣಿಮೆ ದಿನ, ಆ ಬನದ ಹುಣ್ಣಿಮೆ ಹುಣ್ಣಿಮೆ ದಿವಸ, ದತ್ತ ಹುಣ್ಣಿಮೆ ದಿವಸ ಬನಶಂಕರಿ ಅಮ್ಮನ ದರ್ಶನ ಮಾಡ್ಬೋದು. ನೀವು ಬಂದರೆ ಒಂದಿನ ಟ್ರಿಪ್ಪು ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ಮತ್ತು ಬಸವಣ್ಣನವರು ಐಕ್ಯ ಆದ ಸ್ಥಳ ಎಲ್ಲವನ್ನೂ ಕೂಡ ಒಂದೇ ದಿನದಲ್ಲಿ ನೋಡ್ಕೊಂಡು ಬರ್ಬೋದು. ನಿಮ್ಮ ಪಿಕ್ನಿಕ್ಕು ಆಯಿತು, ದತ್ತ ಜಯಂತಿ ಬಂದು ಭಿಕ್ಷೆ ಪಡೆದಿದ್ದು ಆಯಿತು, ತಾಯಿ ಬನಶಂಕರಿ ಶಾಕಂಬರಿ ದೇವಿಯನ್ನು ದರ್ಶನ ಮಾಡಿದ್ದು ಹಂಗೂ ಆಯಿತು. ಆದ್ದರಿಂದ ಇದು ಈ ಕಾರ್ಯಕ್ರಮ ಉಚಿತವಾಗಿ ಮಾಡ್ತಾ ಇದ್ವಿ. ಎಲ್ರಿಗೂ ಒಳ್ಳೇದಾಗಲಿ, ಗುರುಬಲ ಬರಲಿ ಮದುವೆ ಆಗಲಿಕ್ಕೆ, ಗುರುಬಲ ಬರಲಿ ಸಂತಾನ ಆಗಕ್ಕೆ, ಗುರುಬಲ ಬರಲಿ ವಿದ್ಯಾಭ್ಯಾಸ ಮುಗ್ಸೋಕ್ಕೆ, ಗುರುಬಲ ಬಂದರೆ ವ್ಯಾ ವ್ಯಾಪಾರ ಉದ್ಯೋಗದಲ್ಲಿ ಯಶಸ್ವಿ ಆಗ್ತಾರೆ. ಈ ಥರ ಪೂಜೆ ಮಾಡ್ಬೇಕಾದ್ರೆ ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕು ಮನೇಲಿ. ನಾವು ಫ್ರೀಯಾಗಿ ನಿಮಗೋಸ್ಕರ ಒಳ್ಳೇದಾಗಲಿ ಅಂತ ಉಚಿತವಾಗಿ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಕುಟುಂಬ ಸಮೇತ, ಬಂಧು ಮಿತ್ರ ಸಮೇತ ಬಾದಾಮಿ ಪಕ್ಕ ಬನಶಂಕರಿ ಅಂತ ಎಂಟು ಕಿಲೋಮೀಟರ್ ದೂರದಲ್ಲಿ ಹದಿನೈದನೇ ತಾರೀಕು ಬೆಳಗ್ಗೆ ಏಳು ಗಂಟೆ ಪ್ರಾರಂಭ ಆಗುತ್ತೆ. ಸಂಕಲ್ಪ ಕೂಡ ಎಂಟು ಗಂಟೆಗೆ ಪ್ರಾರಂಭ ಮಾಡ್ತೀವಿ. ತಾವೆಲ್ಲರೂ ಸಂಕಲ್ಪದಲ್ಲಿ ಭಾಗವಹಿಸಿ. ಈ ಒಂದು ಕಾರ್ಯಕ್ರಮ ಮತ್ತೆ ನಿಮಗೆ ಮಾಡ್ತೀನಿ ಅಂದರೂ ಕೂಡ ಸ್ವಂತ ಮಾಡೋಕ್ಕಾಗಲ್ಲ, ಸಾರ್ವಜನಿಕರಿಂದ ಭಿಕ್ಷೆ ಬೇಡಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ಬಾಗಲಕೋಟೆ ಶಾಖೆ Shirdi Sai Biksha Kendra ಬಾಗಲಕೋಟೆ ಶಾಖೆಯಿಂದ ಈ ಕಾರ್ಯಕ್ರಮ ಉಚಿತವಾಗಿ ನೆರವೇರಿಸ್ತಾ ಇದ್ದೀವಿ. ಹದಿನೈದನೇ ತಾರೀಕು ಭಾನುವಾರ ಹುಣ್ಣಿಮೆ ದಿವಸ ಬನಶಂಕರಿ ದತ್ತಾತ್ರೇಯ ಜಯಂತಿಗೆ ತಾವೆಲ್ಲರೂ ಕುಟುಂಬ ಸಮೇತ ಭಾಗವಹಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಹಳೆ ಸಂಚಿಕೆ ನೋಡೋಕ್ಕೆ ಆಗಿಲ್ವೋ ಅವರು ನಮ್ಮ Shirdi Sai Biksha Kendra ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ ಎಸ್ ಎಸ್ ಬಿ ಕೆ ಜ್ಞಾನೋದಯ ಅಂತ ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್, ಇನ್ಸ್ಟಾಗ್ರಾಮು, ಟ್ವಿಟ್ಟರ್ನಲ್ಲಿ ಕೂಡ ಮತ್ತು ಲಿಂಕ್ಡ್ಇನ್ನಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಲ್ಲೂ ಕೂಡ ನಿಮ್ಗೆ ಭಾಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದರು W W dot Lakshmi Srinivas dot in ಅಂತ ಲಾಗಿನ್ ಆಗಿ ನೀವೇ ಯಾವ ಡೇಟ್ಗೆ ಯಾವ ಟೈಮ್ಗೆ ಬುಕ್ ಮಾಡ್ಕೊಳ್ಳಿ. ಜಾತಕ ಇದ್ದರೆ ಜಾತಕ ತೊಗೊಂಬನ್ನಿ, ಅಕಸ್ಮಾತ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಮೆಡಿಕಲ್ ರಿಪೋರ್ಟ್ಸ್ ನಿಮ್ಮ ಹತ್ರ ಏನಾದ್ರು ಇತ್ತು ಅಂದರೆ ತೊಗೊಂಬಂದರೆ ಅದನ್ನ ನೋಡಿ ಮೆಡಿಕಲ್ ಆಸ್ಟ್ರಾಲಜಿ ಪ್ರಕಾರ ಪರಿಹಾರ ನೀಡ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಸಾಯಿರಾಮ್.